A one T V news ವೀಕ್ಷಕರಿಗೆ ಸ್ವಾಗತ. ಉದ್ಭವ ಅರ್ಧನಾರೀಶ್ವರ ದೇವಾಲಯದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಉದ್ಭವ ಅರ್ಧನಾರೀಶ್ವರ ದೇವಾಲಯ ಹೆಚ್ ಕ್ರಾಸ್ ಸಮೀಪದ ಕುಂಬಿಗನಹಳ್ಳಿ ಗ್ರಾಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ನೆಲೆಸಿರುವ ಪುರಾತನ ಕಾಲದ ದೇವಸ್ಥಾನವಾಗಿದ್ದು, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಂದು ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಅಲ್ಲಿಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಸದರಿ ದೇವಾಲಯದಲ್ಲಿ ರಾತ್ರಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಯಿತು. ಸಾವಿರಕ್ಕೂ ಹೆಚ್ಚು ದೀಪಗಳನ್ನು ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಅನೇಕ ಕಡೆಗಳಿಂದ ಬಂದಿದ್ದ ಮಹಿಳೆಯರು ದೇವಸ್ಥಾನದಲ್ಲಿ ಸಾಲು ಸಾಲಾಗಿ ಪಣತಿ ಹಚ್ಚಿ ಸಂಭ್ರಮಿಸಿದರು. ಸರ್ವ ಸರ್ವಧರ್ಮೀಯರು ಪಾಲ್ಗೊಂಡಿದ್ದು ಸಾವಿರಕ್ಕೂ ಹೆಚ್ಚು ಮಂದಿ ಪ್ರಸಾದ ಸ್ವೀಕರಿಸಿದರು. ಈ ವೇಳೆ ದೇವಾಲಯದ ವ್ಯವಸ್ಥಾಪಕರಾದ ಸತೀಶ್ ಕುಮಾರ್ ಅವರು ಮಾತನಾಡಿ, ದೀಪಾವಳಿ ಕಳೆದು ಇದೀಗ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಜನರ ಜೀವನದಲ್ಲಿ ಹೊಸ ಕಿರಣ ಮೂಡಲಿ, ಅದೇ ರೀತಿ ಅಜ್ಞಾನ ಅಳೆದು ಜ್ಞಾನ ಹೆಚ್ಚಿಸಲಿ. ಪ್ರತಿ ವರ್ಷದಂತೆ ನಮ್ಮ ದೇವಸ್ಥಾನದಲ್ಲಿ ಹಣತೆ ಹಚ್ಚುವ ಮೂಲಕ ದೀಪೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು.
ಕಾಯಿ ಕಾಯಿ ಮಾತ್ರ ಬಿಟ್ಟು ನಿಮ್ದೆಲ್ಲ ಕೊಟ್ಬಿಡಿ. ಹೋರ ಏನೇನಿದೆ ಕಾಯಿ ಹೊಡ್ಕೊಡ್ರಿ ನೀವೇ. ಕಡ್ಡಿ ಕರ್ಕೊಂಡು ಹಿಡ್ಕೊಡ್ತೀನಿ. ಏ ನೀವು ಇಸ್ಕೊಂಡು ಏನ್ ಮಾಡಕ?
ಯಾವ ಚಾನಲ್ ಯಾವ ಚಾನಲ್ ಯಾವ ಚಾನಲ್ ಅಣ್ಣ?
ಓಂ ಚಿನ್ಮಸ್ತಾಯ ನಮಃ, ಓಂ ಅಂಬಿಕಾನಾಥಾಯ ನಮಃ, ಓಂ ಶ್ರೀಕಂಠಾಯ ನಮಃ, ಓಂ ಜವಾಲರಾಯ ನಮಃ, ಓಂ ಕೈಲಾಸವಾಸಿನೇ ನಮಃ, ಓಂ ಕಾಂಚನೇ ನಮಃ, ಯಾಯ ನಮಃ, ಓಂ ಸರ್ವಯಾಯ ನಮಃ, ಓಂ ತ್ರಿಮೂರ್ತಯೇ ನಮಃ, ಮಹೇಶ್ವರಾಯ ನಮಃ, ಸರ್ವಜ್ಞಾಯ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಸೂರ್ಯಾಗ್ನಿಲೋಚನಾಯ ನಮಃ, ಅಭಿಷೇಯ ನಮಃ, ಜಂಗಮಯಾಯ ನಮಃ, ಸೋಮಾಯ ನಮಃ, ಓಂ ವೀರೇಶಾಯ ನಮಃ, ಓಂ ಕನಕಾಯ ನಮಃ, ಓಂ ಭುಜಗಭೂಷಣಾಯ ನಮಃ, ಓಂ ದುರ್ಗಾಯ ನಮಃ, ಓಂ ಶ್ರೀರತ್ನೇ ನಮಃ, ಓಂ ಗಿರಿಪ್ರಿಯಾಯ ನಮಃ, ಓಂ ರತ್ನವಾಸ್ಯೈ ನಮಃ, ಓಂ ಉದಾರಾತಯೇ ನಮಃ, ಓಂ ಭಗವತೆ ನಮಃ, ಓಂ ಅವತಾರಕಾಯ ನಮಃ, ಓಂ ಮೃತ್ಯುಂಜಯಾಯ ನಮಃ, ಓಂ ಸೋಕ್ಷತಂತ್ರೇ ಓಂ ಅರ್ಧನಾರೀಶ್ವರಾಯ ನಮಃ. ಅರ್ಧನಾರೀಶ್ವರಾಯ ನಮಃ. ಓಂ ಅರ್ಧನಾರೀಶ್ವರಾಯ ನಮಃ. ಓಂ ಅರ್ಧನಾರೀಶ್ವರಾಯ ನಮಃ. ಅರ್ಧನಾರೀಶ್ವರಾಯ ನಮಃ. ಓಂ ಅರ್ಧನಾರೀಶ್ವರಾಯ ನಮಃ. ಅರ್ಧನಾರೀಶ್ವರಾಯ ನಮಃ. ಓಂ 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 ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಅಥ ಧೂಪಂ.
ಮಂಗಳಾರತಿ ತಗೋ ಬಾ ಬಾ, ಆಮೇಲೆ ಅವರೆಲ್ಲ ಅಡ್ಡವ್ರಿ.
ಮನೇಲಿ ಬಿಟ್ಟು ಬಂದಿದ್ದೀನಿ ನಾವು ತೀಟ ನೀಡೇ ಬರ್ಲಾ ಆಂಟಿ? ಮನೇಲಿ ಬಿಟ್ಟು ಬಂದಿದ್ದೀನಿ.
Oh.
ಸ್ವಾಮಿ ಕಳ್ಸ್ರ ಕಳ್ಸ್ರ ಹಿಂಗೆ ಬರ್ಬಿಡ್ರ, ಮುಂದಕ್ಕೆ ಮುಂದಕ್ಕೆ ಕಳಿಸ್ತಾ ಇರ್ರ. ಇನ್ನೊಂದ್ಸಲಿ ಬೇಕಾದ್ರೆ ಬಂದು ಹಾಕ್ಸ್ಕೊಂಡ್ರ ಇಲ್ದೆ ಮುಂದೆ.
ಗ್ರಾಮ ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಅನಾದಿ ಕಾಲದಿಂದ ನೆಲೆಸಿರುವ ಅರ್ಧನಾರೀಶ್ವರ ಸ್ವಾಮಿ ದೇವಾಲಯದಲ್ಲಿ ಆ ಪ್ರತಿ ವರ್ಷದಂತೆ ಈ ವರ್ಷವು ಕಾರ್ತೀಕ ಪೌರ್ಣಮಿ ಪ್ರಯುಕ್ತ ಲಕ್ಷ ದೀಪೋತ್ಸವವನ್ನು ನಡೆಸುತ್ತಿದ್ದೇವೆ. ಆ ಭಗವಂತನ ಆಶೀರ್ವಾದದಿಂದ ಪುರಾತನ ಕಾಲದಿಂದ ಇಲ್ಲಿ ನೆಲೆಸಿತ್ತು. ಐದಾರು ವರ್ಷದಿಂದ ಅಯ್ಯಪ್ಪನ ಉದ್ಭವ ಆಗಿ ನಮಗೆ ಭಕ್ತಾದಿಗಳಿಗೆಲ್ಲ ತುಂಬಾ ಒಳ್ಳೇದು ಮಾಡಿದ್ದಾರೆ. ಪ್ರತಿ ವರ್ಷದಂಗೆ ಅನ್ನದಾನ, ಆ ಕಳಸಾರಾಧನೆ, ಪ್ರತಿಷ್ಠಾಪನೆ, ಲಕ್ಷ ದೀಪೋತ್ಸವವನ್ನು ನೆರವೇರಿಸ್ತಿದ್ದೀರಿ. ಎಚ್ ಕ್ರಾಸು, ಕುಮ್ಗೇನಹಳ್ಳಿ, ತರಬಳ್ಳಿ ಸುತ್ತಲೂ ಗ್ರಾಮಸ್ಥರು ಬಂದು ಇಲ್ಲಿ ಆ ಭಗವಂತನ ಆಶೀರ್ವಾದ ಪಡಿತಿದ್ದಾರೆ. ಬೆಳಗ್ಗೆ ಅಭಿಷೇಕ, ಹೋಮ, ಕಳಸಾರಾಧನೆ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಸತ್ಯಶಂಕರನ ಪೂಜೆ ಆ ಭಕ್ತ ಯಾವ ತರ ಬೇಡ್ಕೊಂಡ್ರೆ ನೆರವೇರುತ್ತೆ. ಇಲ್ಲಿ ಭಕ್ತಾದಿಗಳಿದ್ದಾರೆ, ಕೇಳಿ ಅಕ್ಕ ಹೇಳ್ರಿ.
ಪೂಜೆ ಮಾಡ್ಕೊಯ್ತಿದ್ದೀವಿ. ನಾವು ಏನು ಅನ್ಕೊಂಡಿದ್ದು ಅದೆಲ್ಲ ನಮಗೆ ಆಗ್ತಾ ಇದೆ. ದೇವರು ಒಳ್ಳೇದು ಮಾಡ್ತಾಯಿದೆ. ಅರ್ಧನಾರೀಶ್ವರ, ನೀವು ಬನ್ನಿ ಪೂಜೆ ಮಾಡಿ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ. ದೇವ್ರು ಏನು ಕೇಳೋರು ನಿಮಗೆ ಕೊಟ್ಟೇ ಕೊಡ್ತಾನೆ. ನಾನು ಏನು ಅನ್ಕೊಂಡಿದ್ದೀನಿ ಎಲ್ಲ ನನಗೆ ನೆರವೇರಿದೆ. ಮನೆ ಆಗಿದೆ, ಅಂಗಡಿ ಮಾಡ್ಕೊಂಡಿದ್ದೀನಿ, ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ನಾನು ವಾರ ವಾರ ಬಂದು ನಾನು ಪೂಜೆ ಮಾಡ್ಕೊಯ್ತಿದ್ದೀನಿ. ನೀವು ಇಷ್ಟು ದಿನ ಇಷ್ಟು ದಿನ ಅಂತ ಬಂದು ಪೂಜೆ ಮಾಡಿದ್ರೆ ಅಷ್ಟು ದಿನದೊಳಗೆ ನಿಮಗೆ ಒಂದು ವಾರ ಎರಡು ವಾರದಲ್ಲಿ ನಿಮಗೆ ಕೆಲಸ ಆಗುತ್ತೆ. ನೀವು ಬಂದು ಕೆಲಸ ಮಾಡ್ಕೋಗಿ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡ್ಕೋದ್ರೆ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಒಂದು ಐದು ವರ್ಷದಿಂದ ಬರ್ತಾ ಇದ್ದೀನಿ. ಐದು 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 ವರ್ಷದಿಂದ ನಂಗೆ ಗೊತ್ತಾಯ್ತು. ಐದು ವರ್ಷದಿಂದ ಇವರೇ ಹೇಳಿತ್ತು, ಐದು ವರ್ಷದಿಂದಲೂ ಬರ್ತಾ ಇದ್ದೀನಿ. ನಾನು ಇಲ್ಲಿಗೆ ಬಂದಮೇಲೆ ಅಂಗಡಿ ಮಾಡ್ಕೊಂಡೆ, ಬಿಸ್ನೆ ಒಳ್ಳೆ ಬಿಸ್ನೆಸ್ ಆಗ್ತಾ ಇದೆ. ಮನೆ ಕಟ್ಟಬೇಕು ಅಂದ್ರೆ ಮನೆ ಕಟ್ಟೋಕ್ಕೂ ಎಲ್ಲ ವ್ಯವಸ್ಥೆ ಆಗಿದೆ. ಎಲ್ಲ ಕೈ ಹಿಡಿದು ಒಳ್ಳೆಯ ಕಾರ್ಯಸಿದ್ಧಿ ಆಗ್ತಾ ಇದೆ ನನಗೆ. ಒಂದು ಸೆಕೆಂಡ್, ಒಂದು ಸೆಕೆಂಡು.
ತಾಯಪ್ಪ ಸುಜಾತಮ್ಮ ಅಂತ,
ನಮ್ಮದು ಹಾಸನ.
ತಾಯಪ್ಪ ಸುಜಾತಮ್ಮ ಅಂತ ನಾವು ನಮ್ಮ ಗುರು ವೆಂಕಟೇಶಪ್ಪನವರು ಅಂತ. ಅವ್ರ ಕಡೆಯಿಂದ ನಾವು ಪ್ರಥಮ ತಿರುಮಲೇಶ್ವರನು ಶ್ರೀದೇವಿ ಭೂದೇವಿ ಸಮೇತ ಪೂಜೆ ದೀಪ ಹಚ್ಚಿ ಪೂಜೆ ಮಾಡ್ತಾ ಇದ್ವಿ. ಇವಾಗ ಇಷ್ಟೆಲ್ಲ ಆಗ್ತೈತೆ. ಎಲ್ಲ ಸುತ್ತು ಊರು ಗ್ರಾಮಸ್ಥರು, ಕುಂಗೇನಹಳ್ಳಿ ಗ್ರಾಮ ಎಲ್ಲ ಭಕ್ತಾದರು ಸೇರಿ ಎಲ್ಲ ಕೋಟೆ ಅಂತ ಜನ ಬಂದು ಇಲ್ಲಿ ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಆ ದೇವ್ರ ಸೇವೆ ಮಾಡ್ಕೊಂಡು ಎಲ್ಲ ಅಯ್ಯಪ್ಪನ ಆಶೀರ್ವಾದ ತಕೊಂಡು ಎಲ್ಲರಿಗೂ ಒಳ್ಳೇದಾಗ್ತೈತೆ, ನಮಗೂ ಒಳ್ಳೇದಾಗ್ತೈತೆ. ದೇವ್ರು ಎಲ್ಲ ಭಕ್ತಾದ್ರು ಕೊಟ್ಟು ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಎಲ್ಲ ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲರನ್ನೂ ಕಾಪಾಡ್ತಾವನೆ. ಲಕ್ಷ ಆತೈತೆ ಎಲ್ರಿಗೂ, ನಮಗೂ ಒಳ್ಳೇದಾತೈತೆ. ಅಯ್ಯಪ್ಪನ ವರ್ಷ ವರ್ಷ ಇಂಪ್ರೂವ್ಮೆಂಟ್ ಮಾಡ್ಕೊಂತಾವನೆ, ತುಂಬ ಬೇಕಾದಷ್ಟು ಆತೈತೆ. ಎಲ್ಲ ದೇವ್ರು ಅಯ್ಯಪ್ಪನ ಆಶೀರ್ವಾದದಿಂದ ಎಲ್ಲಾರನ್ನೂ ಕಾಪಾಡ್ತಾವನೆ, ಎಲ್ಲರಿಗೂ ಒಳ್ಳೇದಾತೈತೆ.
ಹಾಸನದಿಂದ ಬಂದು ಇಲ್ಲಿ ಹೆಚ್ಚು ಕಮ್ಮಿ ನಾನು ಹೆಚ್ ಕ್ರಾಸಿಗೆ ಬಂದು ಹದಿಮೂ ಹದಿನೇಳು ವರ್ಷ ಆಯಿತು. ಐದು ವರ್ಷದಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ದೇವ್ರು ನಾನು ಚೆನ್ನಾಗಿ ಇಟ್ಟಿದ್ದಾನೆ. ನನ್ನ ಎಲ್ಲ ಕಷ್ಟಗಳನ್ನು ನಿರ್ವಾರ ಮಾಡ್ತಿದ್ದಾನೆ ದೇವರು ಅರ್ಧನಾರೀಶ್ವರ.
ಇದು ಅಂತ ಹೇಳಿದ್ದು ಕನಸಿನಲ್ಲಿ ಬಂದು ಹೇಳಿದ ಮೇಲೆ ನಮಗೆ ದೇವ್ರ ಭೂಮಿ ಮಣ್ಣಲ್ಲಿತ್ತು, ಅದನ್ನೆಲ್ಲ ಇದು ಮಾಡಿ ಒಂದು ದೇವರು ಇದು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಐನೋರು ಕರೆಸಿ ಎಲ್ಲ ಇದು ಮಾಡಿ ಲಕ್ಷ ದೀಪೋತ್ಸವ ಈಗ ಕಾರ್ತಿಕ್ ಮಾಸದಲ್ಲಿ ಪೂರ್ಣಿಮೆ ದಿನ ಮಾಡ್ತಾ ಇದ್ದೀರಿ. ಈ ಇಲ್ಲಿನ ಕುಂಬೇನಹಳ್ಳಿ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನವರು ಎಚ್ ಕ್ರಾಸ್ ಅವರೇ ಜಾಸ್ತಿ ಇಲ್ಲಿ. ಸತೀಶ್ ಅನ್ನೋರೇ ಇಲ್ಲಿ ಹೆಚ್ಚಿಗೆ ಇದು ಮಾಡಿ ಪೂಜೆ ಇದೆಲ್ಲ ಮಾಡಿ ಸ್ವಂತ ಅವರೇ ಫಸ್ಟ್ ಇದು ಮಾಡಿದ್ರು. ಆಮೇಲೆಲ್ಲ ಎಲ್ಲ ಕಡೆ ಆಗಿದೆ. ಕೋಲಾರ, ದೊಡ್ಡಬಳ್ಳಾಪುರದಿಂದ ಬರ್ತಾರೆ. ಆದರೆ ಭಕ್ತಾದಿಗಳು ಬಂದಿದ್ದು ಅಂದ್ಕೊಂಡಿದ್ದು ನೆರವೇರುತ್ತೆ. ಅದರಿಂದ ಎಲ್ಲರೂ ಸಕಾಲಕ್ಕೆ ಬಂದು ಪೂಜೆ ಮಾಡ್ತಾರೆ.